ಎಲ್ರಿಗೂ ನಮಸ್ಕಾರ. ಆಹಾ ಎಂತ ರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ಮಳೆಗಾಲಕ್ಕೆ ಚಳಿಗಾಲಕ್ಕೆ ಹೊಂದಿಕೊಳ್ಳುವಂತಹ ಹಾಲು ಮೆಣಸಿನ ಸಾರನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಾಣಂತಿಯರಿಗೆ ಕೊಡಲಿಕ್ಕೆ, ಮಕ್ಕಳಿಗೆ ಶೀತ ಆದಾಗ ಅಥವಾ ದೊಡ್ಡವರಿಗೂ ಸಹ ಶೀತ ಆದಾಗ ಜ್ವರ ಬಂದಾಗ ಮಾಡಿಕೊಡ್ಲಿಕ್ಕೆ, ಬಾಯಿ ರುಚಿ ಕೆಟ್ಟಾಗ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರ್ತದೆ ಇದು. ಬನ್ನಿ ಹಾಗಿದ್ರೆ ಹೇಗೆ ಮಾಡೋದಂತ ನೋಡುವ. ಹಾಲು ಮೆಣಸು ಸಾರನ್ನು ಮಾಡಲಿಕ್ಕೆ ಮೊದಲು ಒಂದು ಪ್ಯಾನನ್ನು ಬಿಸಿಗಿಟ್ಕೊಂಡು ಅದಕ್ಕೆ ಒಂದು 15ರಿಂದ 20ರಷ್ಟು ಕಾಳು ಮೆಣಸನ್ನು ಹಾಕಿದ್ದೀನಿ. ಇದನ್ನು ಸ್ವಲ್ಪ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಎಣ್ಣೆ ಏನು ಸೇರಿಸೋ ಅಗತ್ಯತೆ ಇಲ್ಲ. ಹಾಗೆ ಒಂದು ಚಮಚದಷ್ಟು ಜೀರಿಗೆ, 5-6 ಎಸಳು ಬೆಳ್ಳುಳ್ಳಿಯನ್ನು ಸೇರಿಸಿದ್ದೀನಿ. ನೀವು ಬೆಳ್ಳುಳ್ಳಿ ತಿನ್ನೋದಿಲ್ಲ ಅಂದರೆ ಅದನ್ನು ಹಾಕದೆ ಕೂಡ ಮಾಡಬಹುದು. ಜೀರಿಗೆ ಮೆಣಸು ಅಷ್ಟೇ ಹುರಿದು ಕೂಡ ಮಾಡಬಹುದು. ಬೆಳ್ಳುಳ್ಳಿ ಹಾಕೋದ್ರಿಂದ ಬಾಣಂತಿಯರಿಗೆ ಕೊಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಈಗ ಒಂದು 4 ಚಮಚದಷ್ಟು ಅಂದರೆ ಒಂದು ಹಿಡಿಯಷ್ಟು ಒಣ ಕೊಬ್ಬರಿಯನ್ನು ನಾನಿಲ್ಲಿ ಸೇರಿಸಿದ್ದೀನಿ. ಕಾಯಿ ಹಾಕಿ ಕೂಡ ಮಾಡ್ತಾರೆ, ಅಂದರೆ ಜ್ವರ ಇರೋರಿಗಾಗಿರ್ಬೋದು, ಶೀತ ಆಗಿರೋರಿಗೆ ಅಥವಾ ಬಾಣಂತಿಯರಿಗೆ ಕೊಡೋದಕ್ಕೆ ಕಾಯಿ ಹಾಕೋದು ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ನಾನಿಲ್ಲಿ ಒಣ ಕೊಬ್ಬರಿಯನ್ನು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ಕಡಿಮೆ ಉರಿಯಲ್ಲಿ ಸ್ವಲ್ಪ ಹುರಿದ್ಬಿಟ್ಟು ತಣ್ಣಗಾದ ನಂತರ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಕೊಬ್ಬರಿ ಹಾಕಿ ಮಾಡಿದರೆ ಆರೋಗ್ಯಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಸಾಂಬಾರು ರುಚಿ ಕೂಡ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಚಿರೋಟಿ ರವೆ ರೀತಿಯಲ್ಲಿ ರುಬ್ಕೋಬೇಕಾಗತ್ತೆ. ನೋಡಿ, ರುಬ್ಬಿದಾಗಿದೆ. ಈಗ ಇದನ್ನು ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ ಒಂದು ಚಮಚದಷ್ಟು ತುಪ್ಪನ ಹಾಕ್ಕೋಬೇಕು. ನಾನಿಲ್ಲಿ ಎಣ್ಣೆ ಕೂಡ ಸೇರಿಸ್ತಾ ಇಲ್ಲ, ತುಪ್ಪ ಹಾಕ್ತಾಯಿದ್ದೀನಿ. ಆ ತುಪ್ಪ ಬಿಸಿ ಆದಮೇಲೆ ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರಿಬೇವು ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಇಂಗು. ಈ ತುಪ್ಪದ ಒಗ್ಗರಣೆಗೆ ನಾವು ರುಬ್ಬಿರುವಂತಹ ಮೆಣಸು ಕೊಬ್ಬರಿಯ ಪೇಸ್ಟನ್ನು ಸೇರಿಸ್ಕೋಬೇಕು. ಈ ಪೇಸ್ಟ್ನ ಕೂಡ ಸ್ವಲ್ಪ ಈ ಒಗ್ಗರಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಹುರ್ಕೊಳ್ಳೋದ್ರಿಂದ ತುಪ್ಪದ ಘಮ ಘಮ ಚೆನ್ನಾಗಿರುತ್ತೆ, ಮಸಾಲೆಗೆ ತುಪ್ಪ ಚೆನ್ನಾಗಿ ಹಿಡಿಯುತ್ತೆ ಕೂಡ. ಈ ರೀತಿ ಮಕ್ಕಳಿಗಾಗಲಿ ಬಾಣಂತಿಯರಿಗಾಗಲಿ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ. ಶೀತ ಆದಾಗಷ್ಟೇ ಅಲ್ಲ, ಶೀತ ಆಗದೇ ಇದ್ದಾಗಲೂ ಈ ರೀತಿ ಮಾಡಿಕೊಡೋದ್ರಿಂದ ದೇಹದ ಉಷ್ಣತೆ ಹೆಚ್ಚಾಗುತ್ತೆ, ಅದರಿಂದ ಶೀತ ಆಗೋದಿಲ್ಲ. ಹಾಗಾಗಿ ಇದು ಹಳೆಯ ಕಾಲದಲ್ಲಿ ಅಜ್ಜಿಯರ ಕಾಲದಲ್ಲಿ ಮಾಡ್ತಿದ್ದಂತಹ ಹಾಲು ಮೆಣಸಿನ ಸಾರು. ನಾನು ಅಗತ್ಯಕ್ಕೆ ತಕ್ಕಷ್ಟು ನೀರನ್ನು ಸೇರಿಸಿದ್ದೀನಿ, 2 ಗ್ಲಾಸಷ್ಟು ನೀರು ಮತ್ತು ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಈ ರೀತಿ ಒಂದು 4-5 ಬಾರಿ ಇದು ಚೆನ್ನಾಗಿ ಕುದಿ ಬರಬೇಕು. ಈ ರೀತಿ ಮೇಲಕ್ಕೆ ಕುದೀತಾ ಬಂದಾಗ ಗ್ಯಾಸ್ನ ಆಫ್ ಮಾಡಿ ಇದನ್ನು ಒಮ್ಮೆ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದು ಬೆಂದಿದೆ. ಇವಾಗ ಆಫ್ ಮಾಡಿಬಿಟ್ಟು ಇದಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲಿ ಹಾಲನ್ನು ಸೇರಿಸ್ಕೋಬೇಕು. ಗ್ಯಾಸ್ ಆಫ್ ಮಾಡಿ ಆದಮೇಲೆ ಕೊನೆಯಲ್ಲಿ ಒಂದು ಚಿಕ್ಕ ಗ್ಲಾಸಷ್ಟು ಹಾಲನ್ನು ಸೇರಿಸ್ಕೋಬೇಕು. ನಾವು ಹುಣಸೆ ಹಣ್ಣನ್ನು ಬಳಸಿಲ್ಲದೆ ಇರೋದ್ರಿಂದ ಹಾಲನ್ನು ಹಾಕ್ತಾ ಇರೋದು. ಹಾಗಾಗಿ ಇದು ಹಾಲು ಮೆಣಸಿನ ಸಾರು ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನದ ಜೊತೆಗೆ ಒಂದು ಚಮಚದಷ್ಟು ತುಪ್ಪ ಹಾಕಿ ಈ ಹಾಲು ಮೆಣಸಿನ ಸಾರು ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಹಾಲನ್ನು ಸೇರಿಸಿದ್ಮೇಲೆ ಅದನ್ನು ಕುದಿಸೋದು ಬೇಡ. ಹಾಗೇನಾದರೂ ನೀವು ಬಿಸಿ ಮಾಡಬೇಕು ಅಂತ ಇದ್ರೂ ಅದೇನು ಒಡ್ಕೊಳ್ಳೋದು ಆ ರೀತಿ ಏನೂ ಆಗಲ್ಲ, ಬಿಸಿ ಮಾಡ್ಕೋಬಹುದು. ಆದರೆ ಹಾಲನ್ನು ಕೊನೆಯಲ್ಲಿ ಸೇರಿಸ್ಬೇಕು. ನೋಡಿ, ಈಗ ಅನ್ನದ ಜೊತೆ ಬಿಸಿ ಬಿಸಿ ಮೆಣಸಿನ ಸಾರು ಮತ್ತು ಸ್ವಲ್ಪ ಅದ್ರ ಮೇಲೆ ತುಪ್ಪ, ಹಾಗೆ ನಿಮಗೆ ಬೇಕಿದ್ದರೆ ಇದ್ರ ಜೊತೆಗೆ ಸ್ವಲ್ಪ ಹಪ್ಪಳ, ಉಪ್ಪಿನಕಾಯಿ ಹಾಕ್ಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಚಳಿಗೆ ಮಳೆಯಲ್ಲಿ ತಿನ್ನೋದಕ್ಕಂತೂ ಖಾರ ಖಾರವಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನು ಪ್ರಯತ್ನ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.